ನಮಸ್ಕಾರ ನನ್ನ ಎಲ್ಲ ಬಂಧು ಮಿತ್ರರಿಗೆ. ನಾನು ತಿಪಟೂರಿನಿಂದ ಶುಭ ವಿಶ್ವಕರ್ಮ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪಾ ಅಂದರೆ, ನಮ್ಮ ವಿಶ್ವಕರ್ಮ ಸಮಾಜದ ಏಕೈಕ ದಿಟ್ಟ ಮಹಿಳೆ, ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕು ಸೋಗಿ ಗ್ರಾಮದವರಾದ ತಾಯಿ ಶ್ರೀಮತಿ ಗಂಗಮ್ಮ ಬಡಿಗೇರ್, ತಂದೆ ಸದಾನಂದ ಆಚಾರ್ಯ ಇವರ ಸುಪುತ್ರಿಯಾದ ಶ್ರೀಮತಿ ಮೌನೇಶ್ವರಿ ಬಡಿಗೇರ್, ದಿವಂಗತ ಬಸವರಾಜ ಆಚಾರ್ಯ ಇವರು ಸುಮಾರು ಹದಿನಾಲ್ಕು ವರ್ಷಗಳಿಂದಲೂ ಸಂಘಟನೆ ಕಟ್ಟಿ ಹೋರಾಟ ನಡೆಸುತ್ತಿರುವ ದಿಟ್ಟ ಮಹಿಳೆ ಎಂದರೆ ತಪ್ಪಾಗಲಾರದು. ಅತೀ ಚಿಕ್ಕ ವಯಸ್ಸಿನಲ್ಲಿಯೇ ಅವರ ತಂದೆ ತಾಯಿಯವರು ಮಗಳಿಗೆ ಧೈರ್ಯ ತುಂಬಿ ಸಮಾಜ ಸೇವೆಯಲ್ಲಿ ತೊಡಗಿಸುವಂತೆ ಪ್ರೇರೇಪಿಸಿದ ಸ್ಫೂರ್ತಿ ನೀಡಿರುವುದು ತುಂಬ ಹೆಮ್ಮೆಯ ವಿಚಾರ. ಇವರು ತೊಡಗಿಸಿಕೊಂಡಂತಹ ಸಂಘಟನೆಗಳು ಒಂದ ಎರಡ, ಕರ್ನಾಟಕ ರಾಜ್ಯದ ಕಟ್ಟಡ ಮತ್ತು ಕಾರ್ಮಿಕರ ಸಂಘದ ಹೋರಾಟಗಾರ್ತಿ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಗಾರ್ತಿಯೂ ಹೌದು. ಇವರು ಆ ಧರ್ಮ ಈ ಧರ್ಮ ಎಂಬ ಭೇದವಿಲ್ಲದೆ ಎಲ್ಲ ಧರ್ಮದವರ ಜೊತೆ ಜೊತೆಯಲ್ಲಿಯೇ ಶ್ರಮಿಸಿದ್ದಾರೆ. ಇವರ ಕಾರ್ಯಪ್ರವೃತ್ತಿ ನಿಷ್ಠೆಯನ್ನು ಮೆಚ್ಚಿ ಆಲ್ ಇಂಡಿಯಾ ಸೋನಿಯಾ ಗಾಂಧಿ ಬ್ರಿಗೇಡ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿರುವುದು ನಿಜಕ್ಕೂ ಶ್ಲಾಘನೀಯ ಅಂತಲೇ ಹೇಳಬಹುದು. ಆಲ್ ಇಂಡಿಯಾ ಸೋನಿಯಾ ಗಾಂಧಿ ಬ್ರಿಗೇಡ್ನ ರಾಜ್ಯಾಧ್ಯಕ್ಷರು, ರಾಜ್ಯ ಯುವ ಅಧ್ಯಕ್ಷರು, ಹಿಂದುಳಿದ ವರ್ಗಗಳ ಅಧ್ಯಕ್ಷರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಧ್ಯಕ್ಷರು ನೇಮಕಾತಿಯ ನಂತರ ಈಗ ಬ್ರಿಗೇಡ್ನ ಮಹಿಳಾ ರಾಜ್ಯ ಅಧ್ಯಕ್ಷರನ್ನಾಗಿ ಮೌನೇಶ್ವರಿ ಬಡಿಗೇರ್ ಅವರನ್ನು ಕಾನೂನು ಘಟಕದ ರಾಷ್ಟ್ರೀಯ ಅಧ್ಯಕ್ಷ ಸಿದ್ದಣ್ಣ ಗೌಡ ಪಾಟೀಲ್ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರಾಜ್ಯಾಧ್ಯಕ್ಷ ಸುನಿಲ್ ಚಿನ್ನ ರಾಥೋಡ್ ಇವರ ನಿರ್ದೇಶನದ ಮೇರೆಗೆ ಬ್ರಿಗೇಡ್ನ ರಾಷ್ಟ್ರೀಯ ಅಧ್ಯಕ್ಷೆ ನಿಶಾ ಮಂಗಲ ಚೌರಾಸಿಯ ನೇಮಕ ಮಾಡಿ ಆದೇಶಿಸಿದ್ದಾರೆ. ಆಯ್ಕೆಯಾದ ಎಲ್ಲ ಅಧ್ಯಕ್ಷರಿಗೂ ಹಾಗೂ ನಮ್ಮ ವಿಶ್ವಕರ್ಮ ಸಮಾಜದ ನಮ್ಮ ಸಹೋದರಿಯಾದ ಮೌನೇಶ್ವರಿ ಬಡಿಗೇರವರಿಗೆ ನಮ್ಮ ವಿಶ್ವಕರ್ಮ ಸಮಾಜದ ಬಂಧು ಮಿತ್ರರೆಲ್ಲರೂ ಹಾಗೂ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ಕನ್ನಡ ಸೋಮು ಹಾಗೂ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಭಾಸ್ಕರ್ ಬಡಿಗೇರ್, ಜನಸೇವಾ ಸಂಘದ ರಾಜ್ಯ ಪ್ರಚಾರ ಸಮಿತಿಯ ಅಧ್ಯಕ್ಷ ಹಾಗೂ ಭಾಸ್ಕರ್ ಪತ್ರಿಕೆಯ ಸಂಪಾದಕರು ಹಾಗೂ ಭಾಸ್ಕರ್ ಯೂಟ್ಯೂಬ್ನ ವ್ಯವಸ್ಥಾಪಕರು, ನಮ್ಮ ಸಮಾಜದ ಮುಖಂಡರು ಆದ ಶ್ರೀಯುತ ಭಾಸ್ಕರಾಚಾರ್ಯ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಪರಮೇಶ್ವರಾಚಾರ್, ಉಪಾಧ್ಯಕ್ಷರಾದ ಜಯಣ್ಣ, ಉಷಾರಾಣಿ ದಾವಣಗೆರೆ, ಶ್ರೀಮತಿ ಶುಭಾ ವಿಶ್ವಕರ್ಮ, ಸಂಶೋಧನೆ ವಿಶ್ಲೇಷಕರಾದ ಶ್ರೀಯುತ ಸತೀಶ್ ಮುಳ್ಳೂರ್, ದೇವೇಂದ್ರಾಚಾರ್ ಹಂದಿನಕೆರೆ, ನಮ್ಮ ಜನಸೇವಾ ಸಂಘದ ಎಲ್ಲ ಪದಾಧಿಕಾರಿಗಳು ಶ್ರೀಮತಿ ಮೌನೇಶ್ವರಿ ಬಡಿಗೇರವರಿಗೆ ದೇವರು ಇನ್ನೂ ಹೆಚ್ಚಿನ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಹಾಗೂ ಮೌನೇಶ್ವರಿ ಬಡಿಗೇರವರು ತಮ್ಮನ್ನು ತಾವು ಸಮಾಜದ ಸೇವೆಯಲ್ಲಿ ತೊಡಗಿಸಿಕೊಂಡು ಸಮಾಜದ ಏಳಿಗೆಗಾಗಿ ಸದಾ ದುಡಿಯುತ್ತಾ ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಬೆಳೆದು ಅವರಿಗೆ ಕೀರ್ತಿ ಬರಲಿ ಎಂದು ಆಶಿಸುತ್ತಾ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ರಾಜ್ಯ ಮಹಿಳಾ ಅಧ್ಯಕ್ಷರಾಗಿ ಮೌನೇಶ್ವರ ಬಡಿಗೆ ಮೌನಕ್ಕ ಆಯ್ಕೆ. ಆಲ್ ಇಂಡಿಯಾ ಸೋನಿಯಾ ಗಾಂಧಿ ಬ್ರಿಗೇಡ್ ಅದ್ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ವಿಶ್ವಕರ್ಮದ ದಿಟ್ಟ ಮಹಿಳೆ ಮೌನೇಶ್ವರಕ್ಕನಿಗೆ ಅಭಿನಂದನೆಗಳು. ಜನಸೇವಾ ಸಂಘದ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರಾಚಾರ್ಯ ಅವರು ಮೌನಕ್ಕನವರಿಗೆ ಅಭಿನಂದಿಸಿ ಆ, ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಇವರು ಜನಸೇವಾ ಸಂಘದ ಹೂ ಹಡಗಲಿಯಲ್ಲಿ ಕುಗ್ರಾಮದಲ್ಲಿ ಜನಸೇವಾ ಸಂಘದ ಕಾರ್ಯ ಉಪಾಧ್ಯಕ್ಷರಾಗಿ ಹಾಗೂ ಜನಸೇವಾ ದಿಟ್ಟ ಮಹಿಳೆ ಹೋರಾಟಗಾರ್ತಿಯಾಗಿ, ಹಿಂದುಳಿದ ನೇತಾರರಾಗಿ ದುಡಿಯುತ್ತಿರುವ ಮೌನಕ್ಕನವರಿಗೆ ರಾ ರಾಷ್ಟ್ರೀಯ ಸೋನಿಯಾ ಗಾಂಧಿ ಬ್ರಿಗೇಡಿನಿಂದ ರಾಜ್ಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದಕ್ಕೆ ನಮ್ಮ ಜನಸಂಘ ಸೇವಾ ಸಂಘದಿಂದ ಅಭಿನಂದಿಸಲಾಗಿದೆ, ಗೌರವ ನೀಡಲಾಗಿದೆ.
ಸಾಕಾ? ಹ್ಞೂ.